ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ Divyajyotirnidhiಗೆ ಸ್ವಾಗತ. ಇವತ್ತಿನ ಒಂದು ಪರಿಹಾರದಲ್ಲಿ, ಮಂತ್ರ ಪರಿಹಾರದಲ್ಲಿ ನಾವು ನೋಡುವಂತದ್ದಾದ್ರೆ, ತುಂಬಾ ಜನ cancer ರೋಗಕ್ಕೆ ಬಳಲ್ತಾ ಇರ್ತಾರೆ. cancer ಅಥವಾ ಅರ್ಬುದ ರೋಗ ಅಂತ ನಾವು ಕರಿತೇವೆ. ಆ ಒಂದು ರೋಗದ ಪರಿಹಾರಕ್ಕೆ ಮಂತ್ರದ ಮೂಲಕ ಪರಿಹಾರವನ್ನ ಕೊಟ್ಟಿದ್ದಾರೆ ನಮ್ಮ ವೇದಗಳಲ್ಲಿ. ಯಾವ್ದಪ್ಪ ಮಂತ್ರ ಅನ್ನುವಂಥದ್ದು ನೋಡೋದಾದ್ರೆ, ಓಂ ಚಿಂ ಚಿತ್ರಘಂಟಾಭ್ಯಾನ್ ನಮಃ. ಈ ಒಂದು ಮಂತ್ರವನ್ನ ನೀವು ಪ್ರತಿನಿತ್ಯ ನೂರ ಎಂಟು ಬಾರಿ ಪಠನೆ ಮಾಡ್ತಾ ಬಂದ್ರೆ ಒಂದು ಪರಿಣಾಮಕಾರಿಯಾಗಿ ನಿಮಗೆ cancer ರೋಗ ಇರಬಹುದು, ಅದರಲ್ಲಿ ಇರುವಂತಹ ಒಂದು ನೂರರಲ್ಲಿ ಐವತ್ತರಿಂದ ಅರವತ್ತು ಪರ್ಸೆಂಟ್ ಅಷ್ಟು ಪರಿಣಾಮ ಕಡಿಮೆ ಆಗ್ತಾ ಬರುತ್ತೆ. ಯಾಕೆಂದ್ರೆ ಅದಕ್ಕೆ ನಾವು ಬೇರೆ ಬೇರೆ ವೈದ್ಯಕೀಯ ಉಪಾಯವನ್ನು ಪಡಿತೇವೆ ಅಥವಾ ವೈದ್ಯಕೀಯವಾದಂತಹ ಫಲ ಇದನ್ನ ತಗೊಳ್ತೇವೆ. ಗುಳಿಗೆ ಇರ್ಬೋದು ಅಥವಾ ರೇಡಿಯೇಷನ್ ಥೆರಪಿ ಏನೇನೋ ಮಾಡ್ತಾರೆ. ಇದನ್ನ ಒಂದು ಪ್ರಯತ್ನ ಮಾಡೋ ಮೂಲಕ ಅಷ್ಟು ದೊಡ್ಡ ಪ್ರಮಾಣಕ್ಕೆ ಹೋಗೋದನ್ನ ತಪ್ಪಿಸ್ಲಿಕ್ಕೆ ಟ್ರೈ ಮಾಡ್ಬೋದು ಅಂತ ಹೇಳ್ತಾ, ಶ್ರದ್ಧಾ ಭಕ್ತಿಯಿಂದ ಇದನ್ನ ಉಪಯೋಗಿಸ್ಕೊಳ್ಳಿ, ಹಾಗೆ ಉತ್ತಮ ಫಲವನ್ನ ಪಡೆಯಿರಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.